ಇವತ್ತು 12 ಸ್ಥಾನಕ್ಕೆ 12 ಸ್ಥಾನವನ್ನು ನಾವು ಗೆದ್ದಿದ್ದೀವಿ. ನಾನು ನಮ್ಮ ಗೆದ್ದಿರ್ತಕ್ಕಂಥವ್ರಿಗೆ ಹೇಳೋದು, ತಾವು ಏನು ಒಂದು ಆ ಸಂಘದಲ್ಲಿ ರೈತರ ಪರವಾಗಿ ಏನು ಕೆಲಸ ಆಗಬೇಕು, ಮಹಿಳೆಯರಿಗೆ ಯಾವ ರೀತಿ ಸಹಾಯ ಮಾಡಬೇಕು, ಅದನ್ನು ತಾವು ಜವಾಬ್ದಾರಿಯುತವಾಗಿ ನಿರ್ವಹಿಸಬೇಕು. ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಅವಕಾಶ ಆಗಬಾರ್ದು, ದುರುಪಯೋಗಕ್ಕೆ ಅವಕಾಶ ಆಗಬಾರ್ದು. ಈಗ ಡಿಸಿಸಿ ಬ್ಯಾಂಕು ಸುಮಾರು ದಿನಗಳಿಂದ ಸಮಸ್ಯೆಯಲ್ಲಿ ಇವತ್ತು ಕೂಡಿದೆ. ಕೋಟ್ಯಾಂತರ ರೂಗಳ ಏನು ಅಕ್ರಮ ಆಗಿದೆ ಅಂತಕ್ಕಂಥದ್ದು ಅದು ಈಗಾಗಲೇ ತನಿಖೆ ಆಗಬೇಕು ಅಂಥೇಳಿ ಇತ್ತೀಚೆಗೆ ಭಾಳಷ್ಟು ಮಾಧ್ಯಮಗಳಲ್ಲಿ ನಾನು ಓದಿದ್ದೇನೆ. ನಮ್ಮ chintamaniಯಲ್ಲಿ ಸಹ ಏನು ದೊಡ್ಡ ಮಟ್ಟದಲ್ಲಿ ಮಹಿಳಾ ಸಂಘಗಳ ಒಂದು ಸಾಲದ ವಿಚಾರದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೂ ಬಂದಿದೆ. ಇಲ್ಲದೇ ಇರತಕ್ಕಂಥ ಸಂಘಗಳನ್ನು ಸೃಷ್ಟಿ ಮಾಡಿ ಹಣ ಸುಮಾರು 100 ಕೋಟಿಗಿಂತ ಹೆಚ್ಚು ಹಣ ದುರುಪಯೋಗ ಆಗಿದೆ ಅಂತಕ್ಕಂಥದ್ದು ಈಗ ಭಾಳಷ್ಟು ಜನ ಈಗ ದಾಖಲೆಗಳ ಸಮೇತ ಅದು ಸಿಕ್ಕಿದೆ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಅದರಿಂದ ಇದು ತನಿಖೆ ಆಗಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಅದು ಯಾವುದೇ ಸಂಘ ಅದರಲ್ಲಿ ಭಾಗಿಯಾಗಿದ್ದರೆ ಅದು ಯಾರೇ ಇರ್ಬೋದು, ಅದು ನಮ್ಮ ಪಕ್ಷದವರಾಗಿರ್ಬೋದು, ಬೇರೆ ಪಕ್ಷದವರಾಗಿರ್ಬೋದು, ಯಾರೇ ಅಲ್ಲಿ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕಾಗತ್ತೆ. ಮತ್ತು ಡಿಸಿಸಿ ಬ್ಯಾಂಕ್ ಉಳಿಯುವಂಥದ್ದು ಕೆಲಸ ಆಗಬೇಕು. ಅದರಿಂದ ನಮ್ಮವರು ಏನಿವತ್ತು ವೈಚ್ಕೂರ್ನ ಒಂದು ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಇಲ್ಲಿ ಇವತ್ತು ಗೆದ್ದಿದ್ದಾರೆ, ಇದೇ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು, ಒಳ್ಳೆಯ ಅಧ್ಯಕ್ಷರನ್ನು ಆಯ್ಕೆ ಮಾಡ್ಕೋಬೇಕು ಮತ್ತು ಒಳ್ಳೆಯ ಆಡಳಿತ ಕೊಡುವಂಥ ಕೆಲಸ ಆಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಸಂಪೂರ್ಣ ಸಹಕಾರ ನಿಮ್ಮ ಒಂದು ಒಳ್ಳೆಯ ಆಡಳಿತಕ್ಕೆ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.